ಯಾರಿಗಿಲ್ಲಿ ನೋವಿಲ್ಲ, ಯಾರಿಗಿಲ್ಲಿ ಸಾವಿಲ್ಲ, ಕಾಲ ಕಳೆದ ಹಾಗೆ ಎಲ್ಲ ಮಾಯವಾಗುವಂಥದು. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೆಳತಿ ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಮನಸ್ಸಿನ ಸ್ಥಿರತೆಯಲ್ಲಿ ಯಾವ ಒಂದು ವಿಷಯದ ಮೇಲೆ ಮಾತಾಡ್ತಾ ಇದ್ದೀನಿ ಅನ್ನೋದಾದರೆ, ಆಲ್ಮೋಸ್ಟ್ ನೀವು ಒಂದು ಲೈನ್ ಕೇಳಿದ ಮೇಲೆ ನಿಮಗೂ ಅನಿಸಿರ್ಬೋದು ಅಲ್ವಾ ಸ್ನೇಹಿತರೆ? ಎಸ್, ನಾನಿವತ್ತು ಸಾವಿನ ಒಂದು ಮನಸ್ಥಿತಿಯ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ನಮ್ಮ ಒಂದು ಆತ್ಮೀಯರಾದಂಥ, ನಮ್ಮ ಒಂದು ಜೀವದ ಜೀವವೇ ಆಗಿರುವಂತಹ, ಅಥವಾ ನಮ್ಮ ಒಂದು ರಿಲೇಟಿವ್ಸ್ ಆಗಿರ್ತಕ್ಕಂಥ, ಅಥವಾ ಅವರನ್ನೇ ನಾವು ನಂಬಿ ಬದುಕ್ತಿರಬೇಕು ಅಂತ ಅಂದ್ಕೊಂಡಿರುವಂಥ ಒಬ್ಬ ವ್ಯಕ್ತಿನ ನಾವು ಕಳ್ಕೊಂಡಾಗ ತುಂಬ ನಮ್ಮ ಒಂದು ಮನಸ್ಥಿತಿ ಹದಗೆಟ್ಬಿಟ್ಟಿರುತ್ತೆ. ಇನ್ನೇನು ನಾವು ಭೂಮಿ ಮೇಲೆ ಬದುಕಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅವ್ರನ್ನ ಕಳ್ಕೊಂಡ್ಮೇಲೆ ನಾವು ಹೇಗೆ ಬದುಕೋದು ಅನ್ನೋ ಒಂದು ಮನಸ್ಥಿತಿ, ಆ ಒಂದು ಕತ್ತಲ ನಮ್ಮ ಸುತ್ತ ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಯಾಕಂದರೆ ಆ ಒಂದು ಒಂದು ದೊಡ್ಡವಾದ ಒಂದು ವ್ಯಕ್ತಿನ ನಾವು ಕಳ್ಕೊಂಡ್ಬಿಟ್ಟಾಗ, ಬಟ್ ಅದನ್ನು ಮೀರಿ ನಾವಿನ್ನು ಬದುಕ್ತಾ ಇದ್ದೀವಿ ಅನ್ನೋದು ಮಾತ್ರ ಸತ್ಯ ಸಂಗತಿ ಅಲ್ವಾ ಸ್ನೇಹಿತರೆ? ತುಂಬ ಜನರು ತುಂಬ ಜನರು ಏನು ಎಲ್ಲರ ಲೈಫಲ್ಲಿ ಎಲ್ಲರ ಮನೆಯಲ್ಲಿ ಸಾವು ನೋವು ಇದು ಸಹಜ. ಪ್ರೀತಿಯಾದ ಪಾತ್ರಧಾರಿಯಾದಂಥ ಪ್ರತಿಯೊಬ್ಬರನ್ನೂ ಕಳ್ಕೊಬೋದು. ತಂದೆ ತಾಯಿನ, ಅಜ್ಜ ಅಜ್ಜಿನ, ಮಕ್ಕಳನ್ನ, ಹೆಂಡ್ತಿನ, ಗಂಡನ, ಇದೇ ರೀತಿ ಸಂಬಂಧಗಳನ್ನು ಕಳ್ಕೊಂಡ ಮೇಲೆ ಕೂಡ ಬದುಕಿ ಜೀವನ ನಡೆಸಲೇಬೇಕು. ಇದು ಆ ದೈವದ ಒಂದು ಸೃಷ್ಟಿ ನೇಮ ಅಲ್ವಾ ಸ್ನೇಹಿತರೆ? ಇದನ್ನು ಬಿಟ್ಟು ತುಂಬ ಜನರು ಅದೇ ಒಂದು ಮನೋವೇದನೆ, ಅದೇ ಒಂದು ಮಾನಸಿಕೆಯಿಂದ ನಾವು ನಮ್ಮ ಆತ್ಮೀಯರನ್ನು ಕಳ್ಕೊಂಡ್ಬಿಟ್ವಲ್ಲ ಅನ್ನೋ ಎಷ್ಟೋ ಮಾನಸಿಕದಿಂದ ತಾವು ತಮ್ಮ ಲೈಫನ್ನು ಹಾಳು ಮಾಡ್ಕೊಳ್ಳೋದಲ್ಲದೆ ಮನೆಯಲ್ಲಿರ್ತಕ್ಕಂಥ ತಮ್ಮ ಒಂದು ಮನೆ ವಾತಾವರಣನ ಕೂಡ ಕೆಡಿಸ್ತಾರೆ. ಯಾಕಂದರೆ ಅವರ ಒಂದು ಮನಸ್ಥಿತಿಗೆ ಮನೆಯಲ್ಲಿ ಏನೇನೋ ಬದಲಾವಣೆ ಆಗ್ತಾ ಇದ್ದರೂ ಕೂಡ ಅವರು ಬದಲಾಗದೆ ಅದೇ ಮನಸ್ಥಿತಿಯಲ್ಲಿ ಇರು ಇರುವುದರಿಂದ ಮನೆಯಲ್ಲಿರ್ತಕ್ಕಂಥ ಎಷ್ಟೋ ಜನರ ಮನಸ್ಸಿನ ಮೇಲೆ ಅದು ತುಂಬಾ ಪರಿಣಾಮ ಬೀರುತ್ತೆ. ಅವ್ರಿಗೆ ಕೂಡ ಅನಿಸುತ್ತೆ, ಇವರು ಈ ರೀತಿ ಇರೋದ್ರಿಂದ ಅವ್ರು ಯಾವ ರೀತಿ ಖುಷಿಯಾಗಿರೋಕ್ಕೆ ಸಾಧ್ಯ ಅಲ್ವಾ ಸ್ನೇಹಿತರೆ? ಇದು ಸಾವು ನೋವು ಬುದ್ಧ ಹೇಳಿದ್ನಲ್ಲಿ ಬುದ್ಧನೇ ಹೇಳಿರ್ತಾರಲ್ವಾ, ಸಾವಿಲ್ಲದ ಮನೆ ಎಲ್ಲಿದೆ, ಸಾವಿಲ್ಲದ ಮನೆಯಿಂದ ನೀನು ಸಾಸಿವೆ ತೊಗೊಂಡು ಬರ್ತೀಯಾ ಅಂತ. ಅದು ಒಂದು ಕತೆ ಎಲ್ಲರಿಗೂ ಗೊತ್ತು. ಹಾಗೆ ಪ್ರತಿಯೊಬ್ಬರ ಮನೆಯಲ್ಲಿ ಸಾವು ನೋವು ಅನ್ನೋದು ಇದ್ದೇ ಇರುತ್ತೆ. ಅದನ್ನು ನಾವು ಮೆಟ್ಟಿ ನಿಂತಾಗ ಮಾತ್ರ ನಮಗೆ ಮತ್ತೆ ನೆಲವು ಈ ಭೂಮಿ ಮೇಲೆ ಸಿಗಕ್ಕೆ ಸಾಧ್ಯ. ಯಾಕಂದ್ರೆ ತುಂಬ ಜನರ ಮನೆಯಲ್ಲಿ ನೋಡಿ, ಪ್ರತಿಯೊಬ್ಬರ ಮನೆಯಲ್ಲಿ ಆಗಿರುತ್ತೆ. ನಾವು ಅದೇ ಒಂದು ಹಂತನ ದಾಟ್ಕೊಂಡು ಬಂದಿದ್ವಿ. ನಮ್ಮದು ಒಂದು ಹೇಳೋದಾದರೆ, ನನ್ನ ಒಂದು ಮನಸ್ಥಿತಿನೇ ಹೇಳೋದಾದರೆ, ಆ ಒಂದು ಹಂತನ ದಾಟ್ಕೊಂಡು ಬಂದಾಗ ಮನೆಗೆ ಬರ್ತಕ್ಕಂಥ ಹಿರಿಯರು ಏನು ಹೇಳ್ತಾರೆ, ನಿಮ್ಮನ್ನು ನಂಬಿರ್ತಕ್ಕಂಥ ನಿಮ್ಮ ಕುಟುಂಬನ ನೋಡಿ ಬದುಕ್ರಿ, ನಿಮ್ಮ ಮಕ್ಕಳನ್ನು ನೋಡಿ ಬದುಕ್ರಿ. ಯಾಕಂದ್ರೆ ಅವರ ಒಂದು ಫೀಲಿಂಗಲ್ಲಿ, ಅವರ ಒಂದು ಭಾವನೆಯಲ್ಲಿ ಕಳ್ಕೊಂಡಂಥ ವ್ಯಕ್ತಿಗಳನ್ನು ನೀವು ಕಾಣ್ರಿ. ಇದು ಅಟ್ಲೀಸ್ಟ್ ನಿಮ್ಮ ಮಾಡುವಂಥ ಕೆಲಸದಲ್ಲಿ ಆದರೂ ಆ ವ್ಯಕ್ತಿತ್ವನ ನೀವು ಕಾಣ್ರಿ. ಯಾಕಂದ್ರೆ ಅವರು ಮೇಲಿಂದ ನಿಮ್ಮನ್ನು ನೋಡ್ತಾನೆ ಇರ್ತಾರೆ. ಇದೇ ಒಂದು ದುಃಖದಲ್ಲಿ ನೀವು ಇರೋದ್ರಿಂದ ಅವರ ಒಂದು ಆತ್ಮಕ್ಕೂ ಕೂಡ ಶಾಂತಿ ಸಿಗೋದಿಲ್ಲ. ಅವ್ರ ಆತ್ಮ ಕೂಡ ಒಂಥರ ನೆರಳಾಡುತ್ತೆ. ನೀವು ಖುಷಿಯಿಂದ ಇರಿ ಅಂತ ತುಂಬ ಹಿರಿಯರು ಆ ಒಂದು ದುಃಖದ ಇರ್ತಕ್ಕಂಥ ಒಂದು ಯಾರು ದುಃಖದಲ್ಲಿ ಇರ್ತಾರೆ ಅವರಿಗೆಲ್ಲ ಹಿರಿಯರು ಹೇಗೆ ಹೋಗಿ ಹೇಳೋದು ಇದೇ ಒಂದು ಮಾತು. ಯಾಕಂದರೆ ಆ ವ್ಯಕ್ತಿಯಂತೂ ನಾವು ನಮ್ಮ ಲೈಫಲ್ಲಿ ಯಾರು ಒಂದು ಇಂಪಾರ್ಟೆಂಟ್ ಆಗಿರ್ತಾರೆ ಅವರನ್ನು ನಾವು ಮರೆಯೋದಕ್ಕೆ ಜೀವನದಲ್ಲಿ ಸಾಧ್ಯನೇ ಇರೋದಿಲ್ಲ. ನಮ್ಮ ಒಂದು ಜೀವ, ನಮ್ಮ ಒಂದು ಉಸಿರು ಕೊನೆವರೆಗೂ ಇರೋ ತನಕ ಅವ್ರು ನಮ್ಮ ಜೀವನದಲ್ಲಿ, ನಮ್ಮ ಮಾಡುವ ಒಂದು ಕೆಲಸದಲ್ಲಿ ಅವರು ಯಾವಾಗಲೂ ನಿತ್ಯ ನಿರಂತರವಾಗೇ ಇರ್ತಾರಲ್ವ ಸ್ನೇಹಿತರೆ. ಆದರೂ ಕೂಡ ನಾವು ಆ ದುಃಖವನ್ನು ಒಂದು ಬದಿಗಿಟ್ಟು ನಮ್ಮ ಒಂದು ಕುಟುಂಬನ ನೋಡಿಕೊಂಡು, ನಮ್ಮ ಒಂದು ಮನೆಯನ್ನು ನೋಡಿಕೊಂಡು, ಅಥವಾ ನಾವು ಮಾಡ್ತಕ್ಕಂಥ ಒಂದು ಕೆಲಸದಲ್ಲಿ ಅವ್ರನ್ನ ಒಂದು ಕಂಡುಕೊಂಡು, ಅಥವಾ ಅವರು ಮಾಡ್ಕೊಂಬಂದಂಥ ಒಂದು ಪದ್ಧತಿ, ಕೆಲವೊಂದಿಷ್ಟು ನೀತಿ ನಿಯಮ ಅಂತ ಅವ್ರು ಮಾಡ್ಕೊಂಬಂದಿರ್ತಾರೆ, ಆ ಒಂದು ಕೆಲವೊಂದನ್ನು ನಾವು ಭಾಗವನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ಮನಸ್ಥಿತಿನ ನಾವು ಸ್ಥಿರವಾಗಿ ಇಟ್ಕೋಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಜನನು ಏ ಇನ್ನೇನೈತ್ರಿ ಲೈಫ್ನಾಗ, ಅವರ ನಮ್ಮನ್ನು ಬಿಟ್ಟು ಹೋಗ್ಬಿಟ್ರು ಅನ್ನೋ ಒಂದು ಫೀಲಿಂಗ್ ಎಲ್ಲರ ಥಾಟಲ್ಲಿ ಬರುತ್ತೆ, ಎಲ್ಲರ ಮೈಂಡಲ್ಲಿ ಇದೊಂದು ಥಾಟ್ ಬರುತ್ತೆ. ಎಸ್, ಇದು ನಮಗೂ ಬಂದಿತ್ತು. ಯಾಕೆ ಯಾವಾಗ ಬಂದಿತ್ತು ಅಂದ್ರೆ ನನ್ನದೇ ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ, ನಾವು ಹುಟ್ಟಿದಾಗಿಂದ ಹೀಗೆ ನೋಡೋದು ತಂದೆ ತಾಯಿನ ಅಲ್ವಾ ಸ್ನೇಹಿತರೆ. ಅಷ್ಟು ಇಪ್ಪತ್ತೈದು ವರ್ಷದಿಂದ ಮೂವತ್ತು ಮೂವತ್ತೈದು ವರ್ಷದಿಂದ ನೋಡಿದಂಥ ನಮ್ಮ ತಂದೆನ ನಾವು ಕಳ್ಕೊಂಡಾಗ ಸಾವು ಅನ್ನೋದನ್ನು ಯಾರೂ ನಿರೀಕ್ಷೆನೇ ಮಾಡದೆ ನಿರೀಕ್ಷೆ ಮಾಡದೆ ಬರುವಂಥ ಒಂದು ಅತಿಥಿ ಅಂದರೆ ಸಾವು ಅಂತಲೇ ಹೇಳ್ಬೋದು. ಆ ಆ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಅಪ್ಪಾಜಿನ ಕಳ್ಕೊಂಡಾಗ ಭೂಮಿನೇ ಬಾಯಿ ಬಿಡಬಾರ್ದೇನಪ್ಪ, ಇಲ್ಲೇ ಕುಂತ ತಕ್ಷಣ ನಾವು ಕಳ್ಕೊಂಡ್ಬಿಟ್ವಿ, ಇನ್ನು ಅಪ್ಪಾಜಿ ಇಲ್ಲದ ಈ ಭೂಮಿ ಮೇಲೆ ನಾವು ಹೇಗಿರೋದಕ್ಕೆ ಸಾಧ್ಯ ಅಂತ ನಾವು ತುಂಬ ಪೆಚ್ಚಾಡ್ತಿದ್ವಿ. ಅಪ್ಪ ಇಲ್ಲ ಅಂದ ತಕ್ಷಣ ನಾವು ಈ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂದ್ಕೊಂಡಿದ್ವಿ. ಆದರೆ ಪಾಪಿ ಚಿರಾಯಿ ಅಂದಾಗೆ ನಾವು ಇನ್ನೂ ಬದುಕುಳಿದ್ವಿ ಅನ್ಕೋತ ನಮ್ಮನ್ನು ನಾವು ಬೇಕೋತಾನೆ ಇರ್ತೀವಿ ಯಾವಾಗಲೂ. ಅಕ್ಕ ನಾನು ಎಲ್ಲ ಕೂತಾಗ ಅದು ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ದುಃಖ ಅನಿಸುತ್ತೆ. ಆದರೂ ಕೂಡ ಆ ದುಃಖನ ಮರೆತು ಮಕ್ಕಳ ಮುಖ ನೋಡಿ ಬದುಕ್ರಿ, ಮಕ್ಕಳು ನೋಡಿ ಬದುಕ್ರಿ ಅಂತ ಹೇಳಿದಾಗ ಆ ಒಂದು ಸಿಚುವೇಶನ್ ಏನಿರುತ್ತಲ್ವ, ಆ ಒಂದು ಸಮಯ ಏನಿರುತ್ತಲ್ಲ, ಭಾಳ ಭಾರವಾಗಿರುತ್ತೆ ಮನಸ್ಸು. ಆವಾಗ ಅವ್ರು ಏನು ಹೇಳಿದ್ರು ನಮ್ಗೆ ಅದು ತಲೆಗೆ ಹೋಗೋದಿಲ್ಲ. ಬಟ್ ಅದೇ ಒಂದು ಲೈಫ್ ಮುಂದೆ ಇರೋದಿಲ್ಲ, ಕಾಲ ಕಳೆದ ಹಾಗೆ ಎಲ್ಲ ಮಾಯವಾಗುವಂಥದ್ದು ಅನ್ನೋ ಒಂದು ಈ ಹಾಡನ್ನು ನಾನು ಯಾವಾಗಲೂ ರಿಪೀಟ್ ರಿಪೀಟ್ ಕೇಳ್ತಾನೆ ಇರ್ತೀನಿ. ನನಗೆ ಬೇಜಾರಾದಾಗ, ನನ್ನ ಮನಸ್ಸಿಗೆ ನೋವು ಅಂತ ಆದಾಗ ಅದು ಸತ್ಯ. ಕಾಲ ಕಳೆದ ಹಾಗೆ ಎಲ್ಲ ಮಾಯವಾಗುವಂಥದ್ದು ಅನ್ನೋದು. ಕಾಲ ಅಂದರೆ ಈಗ ಬರ್ತಾ ಬರ್ತಾ ನಾವು ಅದೇ ಮೂಡಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಒಂದು four days, ಫ fifteen days, one month, two month, one year, two years ಅಂತ ಹೋದಂಗೆಲ್ಲ ಹೋದಂಗೆಲ್ಲ ನಮ್ಮ ಲೈಫ್ ಚೇಂಜ್ ಆಗ್ತಾನೇ ಇರುತ್ತೆ. ಯಾಕೆ ಆವಾಗಿದ್ದ ಸಿಚುವೇಶನ್, ಆವಾಗಿದ್ದ ನಮಗೂ ಒಂದು ದುಃಖ ಬರ್ತಾ ಬರ್ತಾ ಕಡಿಮೆ ಆಗ್ತಾನೆ ಹೋಗುತ್ತೆ.
ಅದು ನಮ್ಮ ಜೀವ ಇರುವವರೆಗೂ ನಾವು ನಮ್ಮ ಆತ್ಮೀಯರಾದವ್ರನ್ನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಕೊನೆಯ ಉಸಿರಿರುವವರೆಗೂ ಅದು ನೆನಪಲ್ಲೇ ಇರುತ್ತೆ. ಬಟ್ ಮಕ್ಕಳನ್ನ ನೋಡಿಕೊಂಡು ಮತ್ತೊಂದು ಯಾವುದೋ ಒಂದು ಕೆಲಸದಲ್ಲಿ ಮತ್ತೊಂದು ಯಾವುದೋ ಒಂದು ಖುಷಿ ಸಿಗ್ತಾ ಇರುತ್ತೆ. ಮತ್ತೊಂದು ಏನೋ ಮದುವೆ ನೋಡ್ತೀವಿ, ಹೊಸದಾಗಿ ದಂಪತಿಗಳನ್ನು ನೋಡೋದು ಅಥವಾ ಹೊಸದಾಗಿ ಒಂದು ಮಗು ಜನನ ಕೊಟ್ಟಿದ್ದು, ಈ ಥರದಲ್ಲಿ ಅವರ ಒಂದು ಪ್ರೀತಿನ ಅವರ ಒಂದು ನಗುನ ನೋಡಿದಾಗ ಏ ಸೇಮ್ ನಮ್ಮ ಅಪ್ಪಾಜಿ ಇದ್ದಂಗೆ ಐತಿ, ಸೇಮ್ ನಮ್ಮ ಅಪ್ಪಾಜಿ ಮಾಡ್ದಂಗೆ ಮಾಡ್ತಿರ್ತಾರೆ, ಸೇಮ್ ನೋಡೋದಕ್ಕೆ ನಮ್ಮ ಅಪ್ಪಾಜಿ ಕಂಡಂಗೆ ಕಾಣ್ತಾರೆ ಅಂತ ನಾವು ಯಾವ ರೀತಿ ಭಾವನೆಗಳನ್ನು ನೋಡ್ಕೊಂಡು ಹೋಗ್ತೀವಿ, ಅದೇ ರೀತಿ ಯಾರು ಈ ಒಂದು ದುಃಖಿನಲ್ಲಿ ಇರ್ತೀರೋ ಅವ್ರಿಗೆ ಈ ಒಂದು ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಇದು ಕಷ್ಟ ಅನ್ನೋದು ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರ ಮನೆ ಬಾಗಿಲಿಗೂ ನಾವು ಬೇಡ ಅಂದರೂ ಬರುವಂಥ ಒಂದು ಅತಿಥಿ ಅಂತ ಹೇಳ್ಬೋದು. ಆವಾಗ ಮಾತ್ರ ಸಾಕಷ್ಟು ಜನ ಯಾರೂ ಸಂಬಂಧ ಇಲ್ಲದೆ ಇರತಕ್ಕಂಥ ಸಾಕಷ್ಟು ಜನನು ಬಂದು ತುಂಬಾ ಸಪೋರ್ಟಿವ್ ಆಗಿ ತುಂಬಾ ನಮಗೆ ಪಾಸಿಟಿವ್ ಎನರ್ಜಿ ಕೊಟ್ಟು, ಇಲ್ಲ ಪರವಾಗಿಲ್ಲ, ಈ ರೀತಿ ನಾವು ಅನುಭವಿಸಿದ್ವಿ, ನಾವು ನಮ್ಮ ತಂದೆನ ಕಳ್ಕೊಂಡ್ವಿ, ನಾವು ನಮ್ಮ ಆತ್ಮೀಯರನ್ನ ಕಳ್ಕೊಂಡ್ವಿ ಅಂತ ಅವ್ರು ಹೇಳಿದಾಗ, ಅವರನ್ನು ನೋಡಿದಾಗ ನಮ್ಮಲ್ಲಿ ಮನೋಬಲ ಅನ್ನೋದು ಒಂದು ಜಾಸ್ತಿನೇ ಆಗುತ್ತೆ. ಹಾಗಾಗಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಮನಸ್ಸನ್ನು ಯಾವುದೇ ರೀತಿ ನೋವು ಮಾಡಿಕೊಳ್ಳದೆ ಮತ್ತು ಈ ಒಂದು ಸಂಗತಿನ ದಾಟಿ ಹೊಸದಾಗಿ ನಿಮ್ಮ ಒಂದು ಲೈಫನ್ನು ನೀವು ರೂಪಿಸ್ಕೊಂಡು ಹೋಗಬೇಕು ಅನ್ನೋದು ನನ್ನ ಒಂದು ಆಸೆ. ಇವತ್ತಿದನ್ನು ಈ ವಿಷಯ ಬಗ್ಗೆ ಯಾಕೆ ಮಾತಾಡಬೇಕು ಅಂದರೆ, ಸುಮಾರು ತಲೆಯಲ್ಲಿ ಇದೊಂದು ವಿಡಿಯೋ ನನಗೆ ಈ ವಿಚಾರವಾಗಿ ಒಂದು ವಿಡಿಯೋ ಮಾಡಬೇಕು ಅಂತ ಇತ್ತು. ಯಾಕಂದರೆ ಸಾವು ಅನ್ನೋದು ನಾವು ಸಾಕಷ್ಟು ಜನ ನೋಡಿಬಿಟ್ವಿ. ಈ ವಯಸ್ಸಿನಲ್ಲಿ ನಿಜವಾಗೂ ನಾವು ಲೈವ್ ಆಗಿ ಸಾವನ್ನ ನೋಡಿರಲಿಲ್ಲ. ಫಿಲ್ಮಲ್ಲಿ ನೋಡ್ತಾ ಇದ್ವಿ, ನೆಕ್ಸ್ಟ್ ಫಿಲ್ಮಲ್ಲೇ ಮತ್ತೆ ಹೀರೋ ಆಗಿಬಿಡ್ತಿದ್ರು. ಬಟ್ ನಮ್ಮ ಲೈಫಲ್ಲಿ ಹೀರೋ ಇದ್ದಂಥ ನಮ್ಮ ತಂದೆಯವ್ರನ್ನ ನಾವು ಅಚಾನಕ್ಕಾಗಿ ಕಳ್ಕೊಂಡಾಗ ಆದಂಥ ನೋವು ಏನಿತ್ತಲ್ಲ, ಅದು ಹೇಳೋಕ್ಕೆ ಯಾರಿಗೂ ಸಾಧ್ಯನೇ ಇಲ್ಲ. ಆದರೂ ಕೂಡ ಆ ನೋವನ್ನು ಮರೆತು ಮತ್ತೆ ಲೈವ್ ಆಗಿ ಜೀವಂತವಾಗಿ ನಿಮ್ಮ ಮುಂದೆ ಇದ್ದೀವಿ. ಹಾಗೆ ಲೈಫ್ ಸಾಗ್ತಾನೇ ಇದೆ, ತುಂಬ ಖುಷಿಯಿಂದ ಇರ್ತೀವಿ. ಒಂದು ದಿನಕ್ಕಿನಕಿನ ದಿನಕ್ಕಿನಕಿನ ಇನ್ನೂ ಖುಷಿಯಾಗಿಯೇ ಜೀವನ ಸಾಗ್ತಾನೇ ಇದೆ. ಇದೇ ರೀತಿ ಎಲ್ಲರ ಲೈಫಲ್ಲೂ ಮತ್ತೆ ಒಳ್ಳೆಯ ಕಾಲಗಳು ಬಂದೇ ಬರ್ತಾವೆ, ಕೆಟ್ಟದ್ದು ಹೋಗುತ್ತೆ ಒಳ್ಳೇದು ಬರುತ್ತೆ ಅನ್ನೋ ಥರ ಇದೇ ರೀತಿ ದೋಣಿ ಸಾಗ್ತಾನೇ ಇರುತ್ತೆ. ಓಕೆ ಸ್ನೇಹಿತರೆ, ಮತ್ತು ಮನಸ್ಥಿತಿನ ಒಂದು ಮನಸ್ಸಿನ ಸ್ಥಿರತೆ ಯಾವ ಒಂದು ವಿಷಯದ ಮೇಲೆ ಅಂತ ತೊಗೊಂಡು ಬರೋದಕ್ಕೆ ಒಂದು ವಿಚಾರ ಮಾಡ್ತೀನಿ. ಈ ವಿಷಯ ತೊಗೊಂಡು ಬರಬೇಕೋ ಬರಬಾರ್ದೋ ಅನ್ನೋದು ಒಂದು ಭಾಳ ವಿಚಾರ ಮಾಡಿದ ಮೇಲೆ ಇದು ಎಲ್ಲರ ಲೈಫಲ್ಲಿ ಆಗೋದು, ಎಲ್ಲರೂ ಇದೊಂದು ಹಂತನ ದಾಟ್ಕೊಂಡು ಮುಂದೆ ಬಂದಿರ್ತೀವಿ. ಓಕೆ, ಈ ಈ ಒಂದು ಕ್ರಿಟಿಕಲ್ ಸಮಯ ಬಂದಾಗ ಕಳ್ಕೊ ನಾವೊಬ್ಬ ಪ್ರೀತಿಸುವಂಥ ವ್ಯಕ್ತಿನ ಕಳ್ಕೊಂಡಾಗ ಪ್ರತಿಯೊಬ್ಬರಿಗೂ ಇದೊಂದು ಭಾರವಾಗಿ ನಮ್ಮ ಹೃದಯ ನಮ್ಮ ಮನಸ್ಸು ತುಂಬ ಭಾರವಾಗಿ ಆಗಿರುತ್ತೆ. ಆ ಕ್ಷಣದಲ್ಲಿ ಅದನ್ನು ಯಾರಿಂದನೂ ಕಡಿಮೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಷ್ಟು ಬಾಲ್ಯದಿಂದ ಹಿಡಿದು ನಾವು ನಮ್ಮ ತಂದೆ ಜೊತೆನೇ ಬೆಳೆದು ನಿಂತಾಗ ನಮಗಾಗಿದ್ದು ಹೇಳ್ತಾ ಇದ್ದೀನಿ. ಆ ಒಂದು ನೆನಪು ಈಗ ಜೀವಂತವಾಗಿ ನಮ್ಮ ಮನೆಯಲ್ಲಿರ್ತಕ್ಕಂಥ ವಸ್ತುಗಳಿಗೆ ಜೀವ ಇಲ್ಲ. ಬಟ್ ಆ ಎಲ್ಲ ವಸ್ತುಗಳ ಮೇಲೆ ಅಪ್ಪಾಜಿ ಹೆಸರಿದೆ ಅಂದ ತಕ್ಷಣ ನಮ್ಮ ಕಡೆ ಒಂದು ಏನೋ ವಸ್ತು ಕೊಟ್ಟರು ಕೂಡ ಮಕೋ ಅಂತ ಬರೀತಾರೆ, ಅಂದರೆ ಮಗಳಿಗೆ ಕೊಟ್ಟಿದ್ದು. ಭಾಂಡೆ ಸಾಮಾನೆಲ್ಲ ಹಾಕ್ತಿರ್ಬೇಕಾದ್ರೆ ಆ ವಸ್ತು ನೋಡಿದಾಗ ಇವೆಲ್ಲ ವಸ್ತುಗಳಿದಾವೆ, ನಮ್ಮ ಅಪ್ಪಾಜಿ ಒಬ್ಬರೇ ಇಲ್ಲಲ್ಪ ಈ ಭೂಮಿ ಮೇಲೆ, ಅಪ್ಪಾಜಿ ಇಲ್ಲ ಅಂದು ಭೂಮಿ ಮೇಲೆ ನಾವು ಹೇಗೆ ಬದುಕೋದು ಅಂತ ನಮಗೊಂಥರ ಕ್ವಶನ್ ಕಾಡ್ತಾನೆ ಇತ್ತು. ಅವಾಗಿದ್ದ ದಿನ ಇವತ್ತೂ ಇಲ್ಲ. ನಾವು ಮತ್ತೆ ಖುಷಿ, ಅಷ್ಟೇ ಖುಷಿಯಾಗಿ ಇದ್ದೀವಿ, ಅಪ್ಪಾಜಿನ ನೆನೆಸ್ತೀವಿ. ನಮ್ಮ ಒಂದು ಚಿಂತೆಯಲ್ಲಿ, ನಮ್ಮ ಒಂದು ಉಸಿರಿನಲ್ಲಿ ಸದಾ ನಮ್ಮ ಜೊತೆಗೆ ಯಾವಾಗಲೂ ಅಪ್ಪಾಜಿ ಇರ್ತಾರೆ, ನನ್ನ ಮಕ್ಕಳ ನಗುವಲ್ಲೇ ಇರ್ತಾರೆ ಅಂತ ಯಾವಾಗಲೂ ಖುಷಿಯಾಗೇ ಇರ್ತೀವಿ. ಹಾಗೆ ಸ್ನೇಹಿತರೆ, ಪ್ರತಿಯೊಬ್ಬ ನಿಮ್ಮ ನೀವು ಪ್ರೀತಿಸಿದಂಥ ವ್ಯಕ್ತಿ ನಿಮ್ಮ ಒಂದು ನಗುವಿನಲ್ಲಿ, ನಿಮ್ಮ ಒಂದು ಮನಸ್ಸಿನಲ್ಲಿ ಸದಾ ಚಿರಕಾಲವಾಗಿ ಇರ್ತಾರೆ. ಹಾಗಾಗಿ ಯಾವುದಕ್ಕೂ ಮನಸ್ಸಿಗೆ ನೋವು ಮಾಡ್ಕೊಳ್ಳದೆ ತುಂಬ ಖುಷಿಯಾಗಿ ಮತ್ತು ಜೀವನ ಸಾಗಿಸಿ ಅಂತ ಹೇಳ್ತಾ ಇವತ್ತಿನ ಒಂದು ಮನಸ್ಸೇ ಓ ಮನಸ್ಸೇ ಅನ್ನುವ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಹೊಸದೊಂದು ಸಂಚಿಕೆಯನ್ನು ತರೋದಕ್ಕೆ ಪ್ರಯತ್ನ ಪಡ್ತೀನಿ. ಸರಿ, ಹೋಗಿ ಬರೋದಾ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೆ ಕಮೆಂಟ್ಸನ್ನು ಬರೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.